ಅಲ್ಲ ಚಿನ್ನ, ನೀವು ಇಷ್ಟೊಂದು ವಿಷಯ ನೋಡಿದ್ರೆ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ದೀನಿ ಅನ್ಕೊಬಿಡ್ತಾರೆ, ಹಂಗೆ ಅನ್ನಿಸ್ತದೆ.
ಆಮೇಲೆ ಪಾರ್ಟಿ ಫಿಕ್ಸ್.
ಸತ್ಯವಾಗ್ಲೂ ಎಲ್ಲ ನಿಜವಾಗ್ಲೂ ಪ್ರೀತಿಗೆ ಹೊಡೆದಿರೋದು ಇದು. ಖಂಡಿತ ನಾನು ಯಾರು ಹಾಕೊಂಬಂದಿಲ್ಲ. ಇಲ್ಲ ನಮ್ಮೋನೆ ಅಂತಾನೆ ಮಗ, ನನಗೆ ಗೊತ್ತಿಲ್ಲ ಇದು ಯಾವುದೋ ಒಂದು 50 ಜನ ರೆಡಿ ಮಾಡಿದ್ಯಾ ಅಂತ. ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೇಲಿ ನನ್ನ ಹೆಂಡತಿ ನೀಟಾಗಿ ಹೇಳಿ ಕಳ್ಸಿದ್ದಾರೆ, ನೀನೇನಾರು ಮೈಕ್ ಹಿಡ್ಕೊಂಡು ಜಾಸ್ತಿ ಮಾತಾಡ್ರೆ ನಿನ್ನ ನರ ಕಿತ್ತು ಸರ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಿ ಇವರು ಆರ್ಯ ಅವರೆಲ್ಲ ನೋಡಿದ್ರೆ ನಾನು ಹೇಳ್ಕೊಟ್ಟೆ ಹಂಗೆ ಹಿಂಗೆ ಅಂತ. ಆಮೇಲೆ ಒಂದು ಕ್ಷಮೆ ಇರಲಿ, ನಾನು ತಡವಾಗಿ ಬಂದಿದ್ದು. ಆ್ಯಕ್ಚುಲಿ ತಡವಾಗಲ್ಲ, ಇವರಿಬ್ರು ಡೈರೆಕ್ಟ್ರುಗಳು ಅದು ಯಾವ ಇದರಲ್ಲಿ ಇದ್ರೋ ಗೊತ್ತಿಲ್ಲ. ನಾನು ಕೇಳಿದ್ದೀನಿ 7 ಗಂಟೆಗೆ ಸ್ಟಾರ್ಟು ಅಂದರು, ಆಮೇಲೆ ನೋಡಿದ್ರೆ 6:30ಗೆ ಅಂತಾರೆ ಇಲ್ಲಿ ಬಂದಮೇಲೆ. ಆದರೂ ತಡವಾಗಿದೆ, ಕ್ಷಮೆ ಇರಲಿ. ಮೊದಲಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಇಲ್ಲ ಸುದಿ ಅವ್ರು ನೋಡ್ತಿರ್ತೀನಿ, ಎಲ್ಲರೂ ಕಾಲು ಎಳಿತಿರ್ತಾರೆ ಅಂತ. ಖಂಡಿತ ಇಲ್ಲ, ನಡೆಯುವಾಗ ಕಾಲು ಎಳಿಬೋದು. ನಾನು ಇನ್ನೂ ಸಿನಿಮಾ ಲ್ಯಾಂಡಲ್ಲಿ ಅಂಬೆಗಾಲು ಎಳಿತಿದ್ದೀನಿ, ಹಂಗಾಗಿ ಆ ಥರದ್ದು ಎಳೆಯೋದು ಆ ಥರದ್ದು ಏನೂ ಆಗಿಲ್ಲ. ಇವತ್ತು ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿರೋದು, ನಾನು ಹಿಂದೇನು ಹೇಳ್ದಂಗೆ ನಾನು ಇಬ್ಬರು ನಂಬ್ಕೊಂಡು ಸಿನಿಮಾಗೆ ಬಂದಿದ್ದೀನಿ. ಒಂದು ಬಂಡಿ ಮಕ್ಕಳಮ್ಮ, ಇನ್ನೊಂದು ಕನ್ನಡ ಮಾಧ್ಯಮ. ಹಂಗಾಗಿ ನನ್ಗೆ ಆ ಥರದ್ದು ಯಾವುದು ನೋಡ ನೋಡಿ ಹೆಂಗೆ ಮನೋಣ ಹೆಂಗೆ ಅಣ್ಣ, ಸತ್ಯ ಅಣ್ಣ ಇದು ಅಣ್ಣ, ಹಿಂಗೆ ಎದುರುಗಡೆ ಕೂತ್ಕೊಂಬಿಟ್ಟು ಹಿಂಗೆ ಮಾಡಿ. ಸೊ ಆ ಥರದ್ದೇನೂ ಇಲ್ಲ. ಖುಷಿ ಆಗುತ್ತೆ. ಆಮೇಲೆ ದಯವಿಟ್ಟು ಡೈರೆಕ್ಟ್ರು ಮಾತಾಡುವಾಗ ಅದು ನಂದು ಟೀಸರಲ್ಲಿ ಒಂದು ಲೆಗ್ ಪೀಸ್ ತೋರಿಸಿದ್ರಲ್ಲ, ಅದು ಕೋಳಿದಲ್ಲ ಹುಂಜಾದು ಅಂತ ಹೇಳ್ಬಿಡಿ. ನಾನು ಹೇಳ್ದೆ ಕರ್ಗಿರೋನ್ ಯಾವನಾರ ಹಾಕ್ರ ಬಾಂಡ್ಲಿಗೆ ಅಂತ. ಬೆಳ್ಳಗೆ ಅದು ಯಾವುದೋ ಒಳ್ಳೆ ಯಾವುದೋ ಚೈನೀಸ್ ಹುಡುಗಿ ಥರ ಕಾಣ್ತದ ಕಾಲು, ಅದೊಂದು ಹೇಳ್ಬಿಡ್ರಪ್ಪ ಹುಡುಗ ಅಂತ. ಮನೆಗೆ ಹೋದ್ರೆ ನಿದ್ದೆ ಮಾಡಕ್ ಬಿಡಲ್ಲ. Thanks, ಖುಷಿ ಇದೆ. Pradeep sir, Arya, Puni, Dharma sir, thank you so much. ನಾನು Dharma ಸರ್ ಜೊತೆ ಇದು ಎರಡನೇ ಸಿನಿಮಾ, ಆರ್ಯ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ, ಅಮ್ಮು ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ. ಬಟ್ ಎಲ್ಲ ಬೇರೆ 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 ಸಿನಿಮಾ ಮಾಡಿದ್ದೀನಿ. ಸೊ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀನಿ. ನನಗೆ ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ನಾನು ಯಾವುದೋ 100 ಸಿನಿಮಾದಲ್ಲಿ 3 ಸಿನಿಮಾ ಮಾತ್ರನೇ ಹೀರೋಯಿನ್ನ ನೋಡೋ ಒಂದು ಭಾಗ್ಯ ಸಿಗ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಮ್ಯಾಮ್, ಕ್ಷಮಿಸಿ, ನಾನು ಇವತ್ತೇ ನೋಡಿದ್ದೆ ನಿಮ್ಮನ್ನ. ಬರೀ ಆ ಮಶಾಣದಲ್ಲಿ ಹೆಣ ಎತ್ತು ಹೂತು ಕೈ ಮುರಿ ಕಾಲು ಮುರಿಲೇ ಜೀವನ ಮುಗಿಸ್ತಾವ್ರೆ. ನೋಡೋಣ, ಅದು ಯಾವತ್ತು ನಮಗೂ ಆ ಭಾಗ್ಯ ಬರುತ್ತೆ. ಖುಷಿ ಇದೆ. ಎಲ್ಲರೂ ಹೇಳ್ದಂಗೆ ತುಂಬ ಒಳ್ಳೆ ಟೀಮ್ ಇದು. ಎಲ್ಲರೂ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಮೊದಲಿಗೆ Puneeth sir, thank you so much ನನ್ನ ಕರೆದು ಕೆಲಸ ಕೊಟ್ಟಿದ್ದಕ್ಕೆ. ಆಮೇಲೆ ನನಗೆ ತುಂಬ ಗೊತ್ತಿಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸುಳ್ಳು ಹೇಳಕ್ ಬರಲ್ಲ, ನಂಗೆ ತುಂಬ ಗೊತ್ತಿಲ್ಲ, ತುಂಬ ಬ್ಯುಸಿ ಇದ್ದ ಕಾರಣ ನಾನು ಒಂದು 2 ದಿನ ನೈಟ್ಗಳು ಹೋಗಿ ಶೂಟ್ ಮಾಡಿದ್ದೀನಿ. ಬರೀ ಆ ಹಿಂದೆ ಮತ್ತೆ ಮುಂದೆ ಪೋರ್ಷನ್ ಕೇಳ್ಕೊಂಡು. ಈಗ ಶೆಡ್ಯೂಲ್ ಬ್ರೇಕ್ ಇದೆ, ಮತ್ತೆ ಇನ್ನು ಮಿಕ್ಕಿದ ಶೆಡ್ಯೂಲ್ಗಳಲ್ಲಿ ನನಗೊಂಚೂರು ಕತೆ ಹೇಳ್ಬಿಡಿ, ಮಿಕ್ಕಿದ್ ಮಾಡೋಣ ಅಂತ ಅಂದಿದ್ದೀನಿ. ಹಾಗಾಗಿ ಎಂಟೈರ್ ಟೀಮ್ಗೆ thank you, thank you so much. ಅದೇ ಒಂಚೂರು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ತುಂಬ ಮಾತಾಡಲ್ಲ. Thank you.
ಏ ಸರಿ ಹೋಗ್ಲಿಲ್ಲ 500ಗೆ, ಇನ್ನೂ ಸ್ವಲ್ಪ ವಿಸಿಲ್ ಬರ್ಬೇಕು.
ಅವ್ರು ನೋಡಿದ ಕೂಡ ನನಗೆ ನಿಜವಾಗ್ಲೂ ಒಂದು ಅನ್ಸಿದ್ದು ಏನು ಅಂದ್ರೆ, ಅಯ್ಯೋ ಕಾಲೇಜ್ ಹುಡುಗ ಅಂತ ಅನ್ಸ್ತು ನಂಗೆ. ಇಷ್ಟು ಚಿಕ್ಕ ಹುಡುಗ ಸಿನಿಮಾ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಖುಷಿ ಆಯ್ತು. ಬಟ್ ಸಿನಿಮಾಕ್ಕೆ ಹೋದ್ಮೇಲೆ, ಒಂದಿನ ಶೂಟಿಂಗ್ ಆದ್ಮೇಲೆ, ಲೊಕೇಶನ್ ಅಲ್ಲಿ ಇರ್ಬೇಕಾದ್ರೆ ಗೊತ್ತಾಯ್ತು ಅವರು ಚಿಕ್ಕವರಲ್ಲ, ನಾಲ್ಕು ಜನ ನಾಲ್ಕು ಗಂಡು ಮಕ್ಕಳ ತಂದೆ ಅಂತ ಆಮೇಲೆ ಗೊತ್ತಾಯ್ತು. ನೋಡಿದ್ರೆ ಅವ್ರಕ್ಕಿಂತ ತುಂಬಾ ಚಿಕ್ಕವ್ರು ನಾನೇ, ಸೈಜಲ್ಲಿ ಮಾತ್ರ ದೊಡ್ಡವನ್ ತರ ಕಾಣ್ತೀನಿ. ತುಂಬಾ ಖುಷಿ ಆಯ್ತು ಪುನೀತ್ ಸರ್ ನಿಮ್ ಜೊತೆ ವರ್ಕ್ ಮಾಡ್ಬಿಟ್ಟು. ನಿಮ್ಮನ್ನು ತುಂಬಾ ಚಿಕ್ಕ ಹುಡುಗ ಅಂತ ಅನ್ಕೊಂಡಿದ್ದೆ, ಸಾರಿ ಅದಕ್ಕೆ. ಅಂಡ್ ಪುನೀತ್ ಸರ್ ಎಲ್ಲ ಆಚೆ ಹೊರಗಡೆ ಹೋದ್ರು ಕಾಣ್ತೆ sir. Thank you so much. And Pradeep ಅವ್ರಿಗೂ, ನಿರ್ಮಾಪಕರಿಗೆ thank you so much ಅವಕಾಶ ಕೊಡೋದಕ್ಕೆ. ನಿಮ್ಮ ಡೆಬ್ಯೂ ಚಿತ್ರ ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ Dharma keerthiraj ಸರ್, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ವರ್ಕ್ ಮಾಡಿ. ನಮ್ಮದೇ ಊರು ಮಂಗಳೂರಲ್ಲಿ ಒಂದು ಫೈಟ್ ಎಪಿಸೋಡ್ ಮಾಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಗುರುರಾಜ್ ಜಗ್ಗೇಶ್ ಅವರು ಇದ್ದಾರೆ ಅಂತ ಲೆಜೆಂಡರಿ ಆ್ಯಕ್ಟರ್ಸು. ಕೀರ್ತಿರಾಜ್ ಸರ್ ಅವ್ರ ಮಗ ಆಗಿರ್ಬೋದು, ಜಗ್ಗೇಶ್ ಅವ್ರ ಮಗ ಆಗಿರ್ಬೋದು, ತುಂಬ ದೊಡ್ಡ ತಾರಾಗಣ ಇದೆ. ಕಾಕ್ರೋಚ್ ಸುಧಿ ಅವರು ಆಗಿರ್ಬೋದು, Dharma ಅವರು ಆಗಿರ್ಬೋದು. Madam, thank you so much ಬಂದಿದ್ದಕ್ಕೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ Amaravathi police station ಚಿತ್ರದ ಮೇಲೆ ಇರಲಿ. ಮುಂದಿನ ತಿಂಗಳು ಅಥವಾ ಇನ್ನೊಂದು 2 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಅನ್ಸುತ್ತೆ.
My first Kannada movie, and now I know my director is also debuting. So director and actress both are debuting. So yeah, we are doing blast in Kannada cinema from this movie. So yeah, I want to thank Mr. Puneeth sir. Sir, wahan last mein nahi khade hoke. Hi. So I want to thank him. He just called me and said, Vedika, and say yes. So are you interested in doing Kannada movie? And I was like, yes, why not? And yeah, let's see how it works. And secondly, I want to thank Dharma sir, because he only helped me to learn the language. I'm learning slowly, slowly. So next trailer launch or whatever the promotion, I will speak. <laughs> I will speak in Kannada. So yeah, thank you. Thank you so much.
ಬಂದು ಫಸ್ಟ್ ನನಗೆ ಕತೆ ಹೇಳಿದಾಗ ಭಾಳ ಇಷ್ಟ ಆಯಿತು. ಒಂದೆರಡು ಶೇಡ್ ಇದೆ ನನಗೆ ಈ ಸಿನಿಮಾನಲ್ಲಿ. ಸೊ ಒಂದು ಮಫ್ತಿನಲ್ಲಿ ಇರ್ತೀನಿ ಆ್ಯಂಡ್ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿಯೂ ಇರ್ತೀನಿ. ಸೊ ಒಂದು ಕ್ರೈಮ್ ಬೇಸ್ಡ್ ಥ್ರಿಲ್ಲರು. ಆಮೇಲೆ ಅವ್ರು ಹೇಳ್ದಂಗೆ ಲಾಸ್ಟ್ ಒಂದು 10 ಮಿನಿಟ್ಸು ಅದೊಂದು ಕಂಪ್ಲೀಟ್ ಒಂದು ಕಿಲ್ಲಿಂಗ್ ಬೇಸ್ಡ್ ಇದು ಬರುತ್ತೆ. ಸೊ ಅವರು ಅಷ್ಟೇ, ಪ್ರತಿಯೊಂದೂ ತುಂಬ ಸೂಕ್ಷ್ಮವಾಗಿ, ಬರೀ ನನ್ನ ಕೆಲಸ ಸುಮ್ಮನೆ ಮಾಡಿ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಬರ್ತಿಲ್ಲ. ಇದ್ರಲ್ಲಾಗಿರ್ಬೋದು, ಡೈಲಾಗ್ಸಲ್ಲಾಗಿರ್ಬೋದು, ಮೇಕಿಂಗಲ್ಲಾಗಿರ್ಬೋದು ಆ್ಯಂಡ್ ರೀ ರೆಕಾರ್ಡಿಂಗಲ್ಲಾಗಿರ್ಬೋದು, ಸಾಂಗ್ ಕಂಪೋಸಿಂಗಲ್ಲಾಗಿರ್ಬೋದು, ಪ್ರತಿಯೊಂದು ಕೆಲಸದಲ್ಲೂ ಒಬ್ಬ ಡೈರೆಕ್ಟರ್ ಯಾವ ಥರ ಇರಬೇಕು, I think ಆ ಥರ ಒಂದು ಡೆಡಿಕೇಟೆಡ್ ಆಗಿ ತುಂಬ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಸಿನಿಮಾದ ಕೋ ಡೈರೆಕ್ಟರ್ ಅಂತಲೂ ಹೇಳ್ಬೋದು, ಪ್ಲಸ್ ಡೈಲಾಗ್ ರೈಟರ್ ಅಂತಲೂ ಹೇಳ್ಬೋದು, ಆ್ಯಕ್ಟರ್ ಅಂತಲೂ ಹೇಳ್ಬೋದು. ಇಲ್ಲಿ ಆ್ಯಕ್ಟು ಮಾಡಿದ್ದಾರೆ. ಸೊ I think ಒಂದು multi talented voice over artist. So all in one, ಐದೈದು ಇದು ಮಾಡಿದ್ದೀರಾ. ಸೊ I think ಆರ್ಯ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಮಲ್ಟಿ ಟ್ಯಾಲೆಂಟ್ ಪರ್ಸನ್ ಅಂತಲೇ ಹೇಳ್ಬೋದು. ನಮ್ಮ I think ಒಂದು ದೊಡ್ಡ ಶಕ್ತಿ ನಮ್ಮ ಸಿನಿಮಾಗೆ. I think you have been a very very big strength ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಯಾಕಂದರೆ ಒಂದು ಸಿನಿಮಾನಲ್ಲಿ ಡೈಲಾಗ್ಸ್ ಎಷ್ಟು ಮುಖ್ಯ ಅನ್ನೋದನ್ನ I think ತೋರಿಸ್ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಂಡ್ ಇದಕ್ಕೆಲ್ಲ ಒಂದು ಮೇಕಿಂಗ್ ಅಂದರೆ ಗೌತಮ್ ಅವರು, DOP ಅವರು, I think ಒಂದು ಅದ್ಭುತವಾದ ಒಂದು ಮೇಕಿಂಗು. ಯಾಕಂದರೆ ನನ್ನ ಸಿನಿಮಾನಲ್ಲಿ ಕೆಲವೊಂದು ಒಂದು ಇದು ಇರ್ತಾ ಇತ್ತು, ಜನ ಕೇಳ್ತಾ ಇದ್ರು ಯಾಕೆ ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ವಲ್ಪ ಇವತ್ತಿನ ಟ್ರೆಂಡಿಂಗ್ ಮಾಡಿ ಅಂತ. I think ನಿಮಗೆ ನಾನು thanks ಹೇಳಬೇಕು. ಆ್ಯಂಡ್ ರಮೇಶ್ ಬಾಬು ಸರ್ಗೂ ಆಮೇಲೆ ನಿಮಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ I think ಇಲ್ಲಿ ಸ್ವಲ್ಪ ಕಾಣ್ತಾ ಇದೆ, ಲೈಕ್ ನಂಗೆ ಮೇಕಿಂಗ್ ಅಂತ ಏನಿದೆ ಒಂದು ಸಿನಿಮಾ ಇವತ್ತಿನ ಇದಕ್ಕೆ ಯಾವ ಥರ ಬೇಕು ಅನ್ನೋದಕ್ಕೆ I think you put in a lot of effort. Thank you. ನಿಮ್ಮ ಮೊದಲನೇ ಸಿನಿಮಾ, ನಿಮಗೂ ಒಳ್ಳೇದಾಗಲಿ. Thank you. And ನಮ್ಮ music director sir, thank you so much for coming. ಅದ್ಭುತವಾದ ರೀ ರೆಕಾರ್ಡಿಂಗ್ ಕೊಟ್ಟಿದ್ದೀರಾ. ಆ್ಯಂಡ್ ಪುನೀತ್ ಸರ್ ಒಂದಷ್ಟು ಶೇರ್ ಮಾಡಿದ್ದಾರೆ, ಲೈಕ್ ಯಾವ ಥರ ಕಂಪೋಸಿಂಗ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಅಂತ, ನಾಗೇಂದ್ರ ಪ್ರಸಾದ್ ಸರ್ ಬರ್ದಿರೋ ಲಿರಿಕ್ಸ್ಗೆ. ಸೊ thank you, ನಿಮಗೂ ಅಷ್ಟೇ thanks. And so ಇನ್ನೊಂದು ಆ್ಯಕ್ಷನ್ ಶೂಟ್ ಇನ್ನೂ ಬಾಕಿ ಇದೆ. ಗುರುರಾಜ್ ಅವ್ರದ್ದು ಇನ್ನೊಂದೊಂದು ಮುಗಿಸಿದ್ದೀವಿ. ಆ್ಯಂಡ್ ಎರಡು ಸಾಂಗ್ ಇನ್ನೂ ಬಾಕಿ ಇದೆ ಶೂಟ್ ಮಾಡೋಕ್ಕೆ. ಒಂದು ಪ್ಯಾಥೋ ಸಾಂಗ್ ಒಂದಿದೆ, ಒಂದು ಲವ್ ಸಾಂಗ್ ಒಂದು. I think ಅದು ಆಮೇಲೆ ಒಂದು 10 days of talkie portion ಇದೆ. ಅದು ಮುಗಿದ್ರೆ ಸಿನಿಮಾ ರೆಡಿ ಆಗುತ್ತೆ. ಓವರ್ ಆಲ್ ಕಾನ್ಸೆಪ್ಟ್ ನಾನು ಫಸ್ಟ್ ಕೇಳಿದಾಗ I think ನನಗೆ ಒಂದು ಚಾಲೆಂಜಿಂಗ್ ಆಗಿತ್ತು ಈ ಸಿನಿಮಾ ಮಾಡೋದಕ್ಕೆ. ಯಾಕಂದರೆ ಒಂದು ಮಾಸ್ ಶೇಡ್, ಮಫ್ತಿನಲ್ಲಿದ್ದಾಗ ಯಾವ ಥರ ಒಂದು ಮಾಸ್ ಶೇಡ್ ಇರುತ್ತೆ, ಸೊ ಅದನ್ನು ಯಾವ ಥರ ಕ್ಯಾರಿ ಮಾಡೋದು. ಸೊ ನೋಡಿದ್ರೆ ಅಲ್ಲೊಂದು ದಾಡಿ ಮತ್ತು ಉದ್ದ ಕೂದಲೆಲ್ಲ ಇದೆ. ಆ್ಯಂಡ್ ಒಂದು ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದಾಗ ಫುಲ್ ಶೇವು ಮತ್ತು ಆ ಥರ ಯಾವ ಥರದ್ದು ಒಂದು ಸೀರಿಯಸ್ ಕ್ಯಾರೆಕ್ಟರ್. ಸೊ ತುಂಬ ಮೆಚೂರ್ಡ್ ಕೈಂಡ್ ಆಫ್ ಒಂದು ಆ್ಯಕ್ಟ್ ಇದೆ ಇದರಲ್ಲಿ, ಈ ಸಿನಿಮಾನಲ್ಲಿ. ಸೊ ನನಗೆ ಒಂದು ವಿಭಿನ್ನವಾದ ಪಾತ್ರ ಅಂತಲೇ ಹೇಳ್ಬೋದು ಆ್ಯಕ್ಟ್ ಮಾಡಿರೋದು ಇದರಲ್ಲಿ.